ವಕ್ಷ್ಯಾಮಿ ಶಾಂತಯೇ ಹ್ಯಸ್ಯ ಕೃಷ್ಣಾಮೃತಮಹಾರ್ಣವಂ. ಬಹ್ವಾಗಮ ವಿರೋಧೇತು ಬ್ರಾಹ್ಮಣೇಶು ವಿವಾದಿಷು ಉಪೋಷ್ಯಾ ದ್ವಾದಶಿ ಪುಣ್ಯ ತ್ರಯೋದಶ್ಯಾಂತು ಪಾರಣಂ ಅನ್ನುವ ಏಕಾದಶಿಯ ಮಹತ್ವದ ಮಾತುಗಳನ್ನ ಹೇಳಿ ಅದೇ ವಿಷಯದ ಮತ್ತಷ್ಟು ಕೆಲವು ಸಂಗತಿಗಳನ್ನ ಹೇಳಿದ್ರು. ಹಲವು ಶಾಸ್ತ್ರಗಳಲ್ಲಿ ಪರಸ್ಪರ ಹೊಂದಿಕೆಯಾಗದ, ವಿದ್ವಾಂಸರಲ್ಲೇ ಒಮ್ಮತಕ್ಕೆ ಬರಲಾಗದ ವಾತಾವರಣ ನಿರ್ಮಾಣವಾದಾಗ ಪವಿತ್ರವಾದ ದ್ವಾದಶಿಯ ದಿವಸವೇ ಉಪವಾಸ ಮಾಡಿ ತ್ರಯೋದಶಿ ಪಾರಣೆ ಮಾಡಬೇಕು. ದಶಮಿಗೆ ಏಕಾದಶಿಗೆ ದಶಮಿ ಅಂಟಿಕೊಂಡಿದ್ರೆ ಅದು ಯಾವ ಪಕ್ಷವಾದರೂ ಕೂಡ ಏಕಾದಶಿ ವಿದ್ಧಾಂತ ಬಿಟ್ಟು ದ್ವಾದಶಿಯೇ ಉಪವಾಸ ಮಾಡಬೇಕು. ದ್ವಾದಶಿ ಉಪವಾಸ ಮಾಡೋ ಇನ್ನೊಂದು ಪ್ರಸಂಗ ದ್ವಾದಶಿಯ ದಿವಸ ಈ ಬಾರಿ ಹದಿನಾಲ್ಕು ಹದಿನೈದು ಎರಡು ದಿವಸ ಉಪವಾಸದ ಪ್ರಸಂಗ ಬರುತ್ತೆ. ಅಂದ್ರೆ ದ್ವಾದಶಿ ಶ್ರವಣ ನಕ್ಷತ್ರ ಇದೆ, ಆ ಪೂರ್ವದಲ್ಲಿ ಏಕಾದಶಿ ತಿಥಿ, ಹಾಗೆ ಏಕಾದಶಿ ತಿಥಿ ಪೂರ್ತಿ ಇದ್ದು ದ್ವಾದಶಿ ಶ್ರವಣ ನಕ್ಷತ್ರ ಇರುವುದರಿಂದ ಎರಡು ಒಟ್ಟಿಗೆ ಉಪವಾಸ ಬಂದಿದೆ. ಹದಿನಾಲ್ಕು ಹದಿನೈದು, ಹದಿನಾಲ್ಕು ಏಕಾದಶಿ, ಹದಿನೈದು ದ್ವಾದಶಿ ಶ್ರವಣ ನಕ್ಷತ್ರ. ಉಪರಾಗ ಸಹಸ್ರಾಣಿ ವ್ಯತೀಪಾತಾಯುತಾನಿ ಚ ಅಮಾಲಕ್ಷಂತು ದ್ವಾದಶ್ಯಾಃ ಕಲಾಂನಾರ್ಹಂತಿ ಷೋಡಶೀಂ. ಸಾವಿರ ಗ್ರಹಣಗಳು, ವ್ಯತೀಪಾತಗಳು ಸಾವಿರಾರು, ಲಕ್ಷಗಟ್ಟಲೆ ಅಮಾವಾಸ್ಯೆಗಳು ಎಲ್ಲವೂ ಅತ್ಯಂತ ಪವಿತ್ರವಾದವುಗಳು. ಆದರೆ ದ್ವಾದಶಿಯ ದಿವಸದ ವ್ರತಾಚರಣೆಯ ನಿಯಮ ಅಂದ್ರೆ ಶ್ರವಣ ದ್ವಾದಶಿ ಅನ್ನೋದು ಬಹಳ ವಿಶಿಷ್ಟವಾದದ್ದು. ಶ್ರವಣ ಮತ್ತೆ ವಿಷ್ಣು ನಕ್ಷತ್ರ, ದ್ವಾದಶಿ ಹರಿದಿನ, ಇದೆರಡು ಜೊತೆಯಾಗಿ ಸಿಗುವುದು ಅನ್ನೋದು ಎಷ್ಟೋ ದಿನಗಳಿಗೆ ಒಮ್ಮೆ, ಎಷ್ಟೋ ವರ್ಷಗಳಿಗೆ ಒಮ್ಮೆ. ಅಂತಹದ್ದು ಆ ಅನುಕೂಲಕರವಾದ ವಾತಾವರಣವನ್ನ ಉಪಾಸನೆಯ ಮೂಲಕ, ದೈಹಿಕವಾಗಿ ತುಂಬಾ ತೊಂದರೆ ಇದ್ರೆ ಕನಿಷ್ಠ ಆ ದಿನಗಳಲ್ಲಿ ನಾವು ಆ ಭಗವತ್ ಚಿಂತನೆಗೆ ಹೆಚ್ಚು ಒತ್ತು ಕೊಡುವಂತಹ ರೀತಿಯಲ್ಲಿ, ಅದರ ಅರ್ಥ ಬಿಡಬಹುದು ಅಂತಲ್ಲ, ಆದ್ರೆ ತೀವ್ರ ಅನಾರೋಗ್ಯಕ್ಕೆ ಗುರಿಯಾಗಿ ಏನೂ ಮಾಡ್ಲಿಕ್ಕಾಗದೇ ಇರುವ ಸ್ಥಿತಿಯನ್ನ ತನ್ ನಮಗೆ ನಾವೇ ಅನಾರೋಗ್ಯ ತ ಹೇಳ್ಕೊಂಡ್ರೆ ಅದು ಮತ್ತೆ ಅದೇ ನಿಶ್ಚಯವಾಗ್ಬಿಡುತ್ತೆ. ಪ್ರಯತ್ನ ಪಟ್ಟು ಆಗದೆ ಹೋದಾಗ ಮಿತಿಯಲ್ಲಿ, ಅದು ಹಬ್ಬದ ತರ ಆಗದೆ, ಬೇರೆ ದಿನಕ್ಕಿಂತ ಹತ್ತು ಪಟ್ಟು ಖರ್ಚಾಗದ ಆಹಾರದ ವ್ಯವಸ್ಥೆಯಲ್ಲಿ ಮಾನಸಿಕವಾದ ಆಹಾರಕ್ಕೆ ಹೆಚ್ಚು ಒತ್ತು ಕೊಟ್ಟುವ ನೆಲೆಯಲ್ಲಿ ನಡೆದರೆ ಅದು ಬಹಳ ವಿಶಿಷ್ಟವಾದ ಅನುಕೂಲವನ್ನ ತಂದುಕೊಡುತ್ತೆ. ಶುದ್ಧಾಪಿ ದ್ವಾದಶಿ ಗ್ರಾಹ್ಯ ಪರತೋ ದ್ವಾದಶಿ ಯದಿ ವಿಶಂತು ದಶಮೀ ಜ್ಞೇಯ ಮೃತಂಚೈಕಾದಶಿ ತಿಥಿ ವಿಷ ಪ್ರಧಾನ ವರ್ಜ್ಯಾಸ ಅಮೃತ ಗ್ರಾಹ್ಯ ಪ್ರಧಾನತ. ಇದು ನಿನ್ನೆ ನಾವು ನೋಡಿದ್ವಿ. ದ್ವಾದಶಿಯ ತಿಥಿ ಇದೆ, ಮರುದಿವಸ ಮತ್ತೆ ದ್ವಾದಶಿ ಇದೆ. ಆಗ ಕೇವಲ ದ್ವಾದಶಿ ಅದು ಉಪವಾಸಕ್ಕೆ ಯೋಗ್ಯವಾಗುತ್ತೆ. ಯಾಕೆಂದ್ರೆ ಖಂಡಿತ ಏಕಾದಶಿ ಆ ಸಂದರ್ಭದಲ್ಲಿ ದಶಮಿಯಿಂದ ವಿದ್ಧವಾಗಿರುತ್ತೆ.
ಆದ್ರಿಂದಾಗಿ ಪೂರ್ಣವಾದ ಏಕಾದಶಿ ಇದ್ದಾಗಲೇ ಅಮೃತದ ತಿಥಿಯಂತೆ ಅದನ್ನು ಆಚರಿಸಬೇಕು. ದ್ವಾದಶ್ಯ ಭೋಜನಂ ಚೈವ ವಿದ್ಯಾಯಾಂ ಹರಿಯುಪೋಷಣಂ ಯಃ ಕುರ್ಯಾದ್ ಮಂದಬುದ್ಧಿತ್ವಾತ್ ನಿರಯಂ ಸೋಧಿಗಚ್ಚತಿ. ದ್ವಾದಶಿ ದಿವಸ ಊಟ ಮಾಡಿ ದಶಮಿಗೆ ಅಂಟಿದ ಏಕಾದಶಿಯ ಉಪವಾಸ ಮಾಡಿದ್ರೆ ಆಗ ಆ ತಿಳಿಗೇಡಿ ತನಕ ಅವನು ಅತ್ಯಂತ ಕೆಟ್ಟದ್ದನ್ನೇ ಅನುಭವಿಸ್ತಾನೆ. ಅದರಿಂದಾಗಿ ತಪ್ಪಿಯೂ ವಿದ್ಧ ಏಕಾದಶಿಯನ್ನು ಮಾಡದೆ ದ್ವಾದಶಿಯ ದಿನ ಆ ಉಪವಾಸವನ್ನೇ ಮಾಡಬೇಕು. ಏಕಾದಶಿ ಬಿಟ್ಟು, ವಿದ್ಧ ಏಕಾದಶಿ ಬಿಟ್ಟು ದ್ವಾದಶಿ ದಿವಸವೇ ಉಪವಾಸ ಮಾಡಬೇಕು. ಹಾಗೆ ಮಾಡುವುದು ತುಂಬಾ ಅನೇಕ ಅಪಾಯಗಳಿಂದ ನಮ್ಮನ್ನು ಪಾರು ಮಾಡುತ್ತೆ. ಇಲ್ಲ ಅಂದ್ರೆ ಆ ನಿರಯ ನಮ್ಮನ್ನು ಅಂಟಿಕೊಳ್ಳುತ್ತೆ. ಯಾನಿ ಕಾನಿ ಚ ವಾಕ್ಯಾನಿ ವಿದ್ಧೋಪಾಸ್ಯ ಪರಾಣಿ ಚ ಧನದಾರ್ಚಾ ಪರಾಣಿ ಸ್ಯುಹು ವೈಷ್ಣವೀ ನಾದಶಾಯುತ. ದಶಮಿಗಂಟಿದ ತಿಥಿಯ ದಿವಸ ಉಪವಾಸ ಮಾಡಿ ಅಂತ ಹೇಳುವ ಮಾತುಗಳಿವೆ. ನೋಡಿ, ಎಷ್ಟು ಎಷ್ಟು ಜ್ಞಾನದಲ್ಲಿ ಆ ಸಂದೇಹಕ್ಕೆ ಕಾರಣವಾಗುವ ಪುರಾಣದಲ್ಲೇ ಇರುವ ಮಾತುಗಳು ಇದೆಲ್ಲೂ ಬೇರೆ ಅಲ್ಲ. ನಮಗೆ ಎಷ್ಟೋ ಸರ್ತಿ ಆ ಕೆಲವು ವಿಚಿತ್ರವಾದ ಮಾತುಗಳು ಜ್ಞಾನ ಕೊಡಬೇಕಾದವುಗಳು ಯಾಕೆ ಹೀಗೆ ಅರಿವುಗೇಡಿತನಕ್ಕೆ ಉಂಟು ಮಾಡುತ್ತೆ, ಇಷ್ಟೆಲ್ಲ ಕಾನ್ಫ್ಲಿಕ್ಟ್ಗಳು, ಒದ್ದಾಟಗಳು, ಕಾಂಟ್ರಡಿಕ್ಟರಿ ಸ್ಟೇ ಸ್ಟೇ ಸ್ಟೇಟ್ಮೆಂಟ್ಗಳು ಯಾಕೆ ಬರುತ್ತೆ ಅಂತ ನಮಗೆ ಆಶ್ಚರ್ಯ ಆಗುತ್ತೆ. ಸ್ವಲ್ಪ ತಲೆ ಖರ್ಚು ಮಾಡಿ ಯಾವತ್ತೂ ಕೂಡ ಒಳ್ಳೆಯದನ್ನ ಪಡಿಬೇಕು ಹೊರತು ಸುಮ್ಮನೆ ಎಲ್ರು ಮಾಡಿ ಅಂತ ಹೇಳಿದ್ರೆ ಅಲ್ಲಿ ತಿಕ್ಕಾಟ ಇಲ್ಲದೆ ಇದ್ರೆ ಅದು ಒಳಗೆ ಇಳಿಯಲ್ಲ, ಧಾರಣೆಗೆ ಬರಲ್ಲ. ಧಾರಣೆ ಆಗ್ಲಿ ಅಂತ ಅನ್ನೋ ದೃಷ್ಟಿಯಿಂದ ಎಚ್ಚರ ಕೊಟ್ಟರು ಆಚಾರ್ಯರು. ಅನೇಕ ವಾಕ್ಯಗಳು ವಿದ್ಧೋಪಾಸ್ಯ ಪರಾಣಿ, ವಿದ್ಧ ಏಕಾದಶಿಯನ್ನೇ ಉಪವಾಸ ಮಾಡಬೇಕು ಅಂತ ಉಪದೇಶ ಕೊಡುವ ಮಾತುಗಳು ಇವೆ. ಅದೆಲ್ಲ ಏನು ಅಂದ್ರೆ ಧನದಾರ್ಚಾ ಪರಾಣಿ, ದುಡ್ಡಿಗಾಗಿ ಕುಬೇರನನ್ನು ಉಪಾಸನೆ ಮಾಡುವಂತಹ ಫಲಗಳು. ಆ ದುಡ್ಡು ಬರುತ್ತೆ, ಬರುವ ಮರುಕ್ಷಣದಲ್ಲೇ ಇನ್ನೇನೋ ಆಗಿ ಆ ದುಡ್ಡು ಹಾಗೆ ಜಾರಿ ಹೋಗುತ್ತೆ. ಅದರಿಂದಾಗಿ ಕಾಮ್ಯ ಕರ್ಮಗಳಾಗಿ ಕೆಲವೊಂದು ಸರ್ತಿ ವಿದ್ಯೆ ಏಕಾದಶಿನ ಉಪವಾಸ ಮಾಡಿ ಅಂತ ಹೇಳುವ ಮಾತುಗಳಿವೆ. ಅದು ತತ್ಕಾಲದ ಸೌಖ್ಯವನ್ನ ಕೊಟ್ಟೀತು ಹೊರತು ಉತ್ತಮವಾದ ಗತಿಯನ್ನ ಉಂಟು ಮಾಡುವುದಿಲ್ಲ. ಆದ್ರಿಂದಾಗಿ ಆ ಉಪಾಸನೆ ಅಂತ ಅನ್ನೋದು ವಿಷ್ಣು ಪ್ರೀತಿಕರ ಅಲ್ಲ, ಅದು ಸಾಧನೆಗೆ ಪೂರಕ ಅಲ್ಲ, ಅಜ್ಞಾನದ ಕಳಕೊಳ್ಳುವಿಕೆಗೆ ಯಾವುದೇ ಪೋಷಕ ಅಂಶ ಅದರಲ್ಲಿ ಇಲ್ಲ. ಆದ್ರಿಂದಾಗಿ ಬಹಳ ಜಾಗ್ರತೆಯಿಂದ ಇಂಥ ಮಾತುಗಳು ಪುರಾಣದಲ್ಲೇ ಇವೆ. ನೀವೇನ್ರಿ ಪುರಾಣದಲ್ಲೇ ಇರುವ ಮಾತುಗಳಿಗೆ ವಿರೋಧ ವ್ಯಕ್ತಪಡಿಸ್ತೀರಿ? ಹೌದು, ಅದಕ್ಕೆ ಹಿಂದೆ ಕೆಲವೊಂದು ಸರ್ತಿ ಮಾತು ಬಂದಿತ್ತು. ಕೆಲವೊಮ್ಮೆ ಆ ಎಲ್ಲರಿಗೂ ಆಹಾರ ಸಿಗಬೇಕಲ್ವಾ?
ಮೋಕ್ಷವೇ ನಮಗೆ ಬೇಕಿಲ್ಲ, ನಮಗೆ ನಾವೇ ಮೋಕ್ಷ ಕೊಟ್ಕೊಳ್ತೀವಿ, ಅವನು ಯಾರು ಯಾರೋ ಕೊಡುವವನು ನಮಗೆ ಮೋಕ್ಷ ಅಂತೆಲ್ಲ ಮಾತಾಡೋರು ಇದ್ದಾರೆ. ಅವರಿಗೂ ಈ ಪುರಾಣದ ಸಾಹಿತ್ಯದ ಅಧ್ಯಯನ ಅವಶ್ಯಕ ಅಂತ ಆಗುತ್ತೆ. ಯಾಕಂದ್ರೆ ಅವರ ಅಜ್ಞಾನಕ್ಕೂ ಆಹಾರ ಕೊಡಬೇಕಾದವರು ಜ್ಞಾನಿಗಳೇ. ಆದ್ರಿಂದಾಗಿ ಅವರ ಇಂಥ ಮಾತುಗಳಿಂದ ಅವರು ಪ್ರೇರಿತರಾಗಿ ಅಷ್ಟೇ ಆ ಮಟ್ಟದಲ್ಲಿ ಉಪಾಸ್ ಉಪಾಸನೆಗಳನ್ನ ಉಪವಾಸಗಳನ್ನ ಮಾಡಿ ತಮ್ಮ ತತ್ಕಾಲದ ಸೌಖ್ಯಗಳನ್ನ ಅನುಭವಿಸ್ತಾರೆ. ಅದು ವಿಷ್ಣು ಪ್ರೀತಿಕರ ಅಲ್ಲ. ವೈಷ್ಣವಿ ದಶಾಯುತ ನ, ಪರಮಾತ್ಮನ ಪ್ರೀತಿಗೆ ನಮ್ಮ ಬುದ್ಧಿಯಲ್ಲಿ ಬೌದ್ಧಿಕ ಬೆಳವಣಿಗೆಯಲ್ಲಿ ಶಾಶ್ವತವಾದ ತತ್ವದ ಕಡೆಗಿನ ಆಲೋಚನೆಯನ್ನು ಅದು ಹೊಂದಿಲ್ಲ. ಈಗ ಏನೋ ಸೌಖ್ಯ ಸಿಕ್ಕಾಗುತ್ತೆ, ಅದು ಮತ್ತೆ ಅನರ್ಥಕ್ಕೆ ಕಾರಣವಾಗುತ್ತೆ. ಅಥವಾ ಮೋಹನಾರ್ಥಾಯ ಮೋಹಿನ್ಯಾ ಭಗವಾನ್ ಹರಿ ಅರ್ಥಿತಃ ಕಾರಯಾಮಾಸ ವ್ಯಾಸರೂಪಿ ಜನಾರ್ದನ ಧನದಾರ್ಚ ವಿವೃದ್ಧ್ಯತ್ವಂ ಮಹಾವಿತ್ತಲಯಸ್ಯ ಚ ಅಸುರಾಣಾಂ ಮೋಹನಾರ್ಥಂ ಪಾಷಂಡಾನಾಂ ವಿವೃದ್ಧಯೇ. ಸ್ಪಷ್ಟವಾಗಿ ಬಿಡಿಸಿಯೇ ಹೇಳಿಬಿಟ್ರು. ವ್ಯಾಸರೂಪಿಯಾದ ಜನಾರ್ದನ ಬೇಕೆಂದೇ ಕೆಲವೊಮ್ಮೆ ಹೀಗೆ ತಪ್ಪು ತಪ್ಪು ಸಂದೇಶಗಳ ಮಾತುಗಳನ್ನು ಒತ್ತಿ ಒತ್ತಿ ಹೇಳ್ತಾ ಹೋಗ್ತಾನೆ. ದುರ್ಜನರ ದಾರಿ ತಪ್ಪಿಸುವುದು ಪಾಪ ಪರಿಹಾರಕನಾದ ಪರಮಾತ್ಮನ ಒಂದು ಅನಿವಾರ್ಯ ಕ್ರಿಯೆ. ಅದು ದೇವಮಾಯ ಅಂತ ಹೇಳ್ತಾರೆ. ಆ ದೇವಮಾಯ ಭಗವಂತನತ್ತ ಪ್ರಾರ್ಥಿಸಿಕೊಂಡಿದ್ಲು. ದುಡ್ಡಿಗಾಗಿ ಕುಬೇರನ ಪೂಜೆಯ ಆ ಒಂಥರ ಅಭ್ಯಾಸ, ಚಟ, ಗೀಳು, ಅದು ಹಬ್ಲಿ ಅಂತ. ಅದಕ್ಕಾಗಿ ಹೇರಳ ಸಂಪತ್ತು ಆ ಅವರ ಹತ್ರ ಏನಿದೆಯೋ ಅದು ಕರಗಿ ಹೋಗ್ಬೇಕಾದ್ರೆ, ಅಸುರರು ದಾರಿ ತಪ್ಪಬೇಕಾದ್ರೆ, ದುರ್ಮತಗಳು ಹುಲುಸಾಗಿ ಬೆಳೆಯಬೇಕಾದ್ರೆ ಕೆಲವೊಂದ್ ಸರ್ತಿ ಇಂಥ ರೀತಿಯ ಸ್ಟೇಟ್ಮೆಂಟ್ಗಳನ್ನ ಕೊಡ್ಬೇಕಾಗುತ್ತೆ, ಕೊಡ್ತಾರೆ. ದೇವಮಾಯನೇ ಕೇಳ್ಕೊಂಡ ಮಾತು. ಅರ್ಥಿತ ಕಾರಯಾಮಾಸ ಮೋಹಿನ್ಯಾ ಅರ್ಥಿತಃ, ದೇವಿ ಪರಿಹಾರ ಮಾಡಿಕೊಂಡ್ಲು. ಕೆಲವರ ಕೆಲವರ ಸಂಪತ್ತು ತುಂಬಾ ಹೆಚ್ಚಾಗಿದೆ. ಅದು ಧನ ಸಂಪತ್ತಿರ್ಬೋದು, ಪುತ್ರ ಸಂಪತ್ತಿರ್ಬೋದು, ಆ ಯಶಸ್ ಯಶೋ ಯಶಸ್ಸಿನ ಸಂಪತ್ತಿರ್ಬೋದು. ಎಲ್ಲಾ ಸಂಪತ್ತು ನಾಶ ಆಗ್ಲಿಕ್ಕೆ ಬೇಕಾಗುವಂತಹ ಕೆಲವು ಸಂಗತಿಗಳನ್ನ ನೀನು ನಡೆಸಿಕೊಡ್ಬೇಕು.
ಕೇವಲ ಸಂಪತ್ತಿನ ಹಿನ್ನೆಲೆಯಲ್ಲಿ ಕುಬೇರನ್ನು ಪೂಜಿಸುವುದು, ಅವರ ಈಗಾಗಲೇ ಪೂರ್ವ ಪುಣ್ಯದ ಫಲವಾಗಿ ಪಡೆದ ಸಂಪತ್ತು ಅವರಿಗೆ ಇಟ್ಕೊಳ್ಳಿಕ್ಕೆ ಯೋಗ್ಯತೆ ಇಲ್ಲ, ಪುಣ್ಯ ಆಗ್ಬಿಟ್ಟಿದೆ ಅದರ ಯೋಗ್ಯತೆ ಇಲ್ಲ, ಅದು ಕರಗ್ಬೇಕು. ಇನ್ನು ಅವರ ಉದ್ದೇಶ ಸರಿ ಇಲ್ಲ, ಅದರಿಂದಾಗಿ ಆ ಉದ್ದೇಶದಿಂದ ತಪ್ಪಿಸ್ಲಿಕ್ಕೆ ಅವರನ್ನ ದಾರಿಗೆಡಿಸ್ಬೇಕು. ಇನ್ನು ನಾವು ಹೇಳಿದ್ದೆ ಸರಿ, ಇದೇ ಮುಖ್ಯ ಅಂತ ಕೆಲವು ಕೆಟ್ಟ ಅಭಿಪ್ರಾಯವುಳ್ಳವರು ತಮ್ಮ ಮತವನ್ನ ಹಿರಿದು ವಿಸ್ತಾರಗೊಳಿಸುವುದಕ್ಕೆ ಬೇಕಾಗಿರುವ ಆಹಾರ ಸಿಗಲಿ ಅನ್ನುವ ದೃಷ್ಟಿಯನ್ನ ಇಟ್ಟುಕೊಂಡು ಅವಳು ಪ್ರಾರ್ಥನೆ ಮಾಡಿದ್ಲು. ಅದಕ್ಕಾಗಿ ವ್ಯಾಸರು ಇಂತಹ ಕೆಲವು ಸಂದೇಹಕ್ಕೆ ಕಾರಣವಾಗುವಂತಹ ಮಾತುಗಳನ್ನ ಹೇಳ್ತಾರೆ. ಅಲ್ಲ, ಇದು ಕೂಡ ಸರಿ ಅಂತ ನಾವು ತೀರ್ಮಾನ ಮಾಡುವುದು ಹೇಗೆ? ಹೌದು, ಕೆಲವೊಂದು ಸರ್ತಿ ಅಂತಹ ಸಂದೇಹಗಳು ಎಲ್ಲ ವಿಷಯದಲ್ಲೂ ಪ್ರಶ್ನೆಯಾಗಿ ಬಂದೇ ಬರುತ್ತೆ. ನಾವು ಮತ್ತೆ ನಿರಂತರ ಸಹವಾಸದ ಸಜ್ಜನರ ಒಡನಾಟದ ಕಾರಣಕ್ಕೇನೆ ಉತ್ತಮವಾದ ಸತ್ ಅಂದ್ರೆ ಸರಿಯಾದ ಗುರಿಯನ್ನ, ದಾರಿಯನ್ನ ಹೊಂದುವುದಕ್ಕೆ ಸಾಧ್ಯವಾಗುತ್ತೆ. ಅದು ಮತ್ತೆ ನಮ್ಮ ಹಣೆಯಲ್ಲಿರುವಂತಹ ಗಮ್ಯದ ಬಗೆಗಿನ ಏನು ಲೇಖನ ಇದೆ ಅದೇ ಮುಖ್ಯ ಆಗುತ್ತೆ. ಅದರಿಂದ ಪ್ರಾರ್ಥಿಸ್ಬೇಕು, ದಾರಿ ತಪ್ಪಿಸ್ಬೇಡಪ್ಪ, ಏನೇನೋ ಗೀಳು ಹತ್ತುವುದು ಬೇಡಪ್ಪ, ಸಂಪತ್ತು ನಾಲ್ಕು ನಾಲ್ಕು ಪೈಸೆ ಕಮ್ಮಿ ಇದ್ರೂ ತೊಂದರೆ ಇಲ್ಲ, ನನಗೆ ಬುದ್ಧಿ ಕೆಡುವುದು ಬೇಡ, ಸಂಪತ್ತು ಕೊಡದೇ ಇದ್ರೂ ತೊಂದರೆ ಇಲ್ಲ, ಬೇಕು ಬೇಡ ಅಂತ ತಾತ್ಪರ್ಯ ಅಲ್ಲ. ಆದ್ರೆ ನಿನ್ನ ಮತ್ತು ಅದರ ನಡುವೆ ಹೋಲಿಕೆ ಮಾಡಿದಾಗ ಅದನ್ನು ಕೊಡುದಿಲ್ಲ, ನೀನ್ ಸಿಗ್ತಿ ಅಂದ್ರೆ ಅದ್ ಯಾವ್ದು ಬೇಡ, ನೀನ್ ಸಾಕು. ಆದ್ರೆ ವ್ಯವಸ್ಥೆಯ ದೃಷ್ಟಿಯಿಂದ ಒಂದಿಷ್ಟು ತತ್ಕಾಲದ ಅಗತ್ಯವನ್ನು ಪೂರೈಸ್ಲಿಕ್ಕೆ ಏನ್ ಬೇಕು ಅದನ್ನು ನೀನ್ ಕೊಟ್ರೆ ಉಳಿದಂತೆ ಯೋಚನೆಗಳು ನಿನ್ನ ಕಡೆಗೆ ಸಾಗ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತ. ಇದು ಕೇವಲ ಮಾತೆ, ಮನಸ್ಸಿದ್ರೆ ಅದು ಇದ್ರೂ ಆಗುತ್ತೆ, ಇಲ್ಲದೆ ಇದ್ರೂ ಆಗುತ್ತೆ. ಆದ್ರೆ ಎಲ್ಲರಿಗೂ ಹೊಂದಿಕೊಂಡು ಹೋಗುವುದು ಎಷ್ಟು ಮುಖ್ಯ ಆಗುತ್ತೋ ಆ ಹೊಂದಾಣಿಕೆಗೆ ಕಾರಣವಾದ ಅವರ ಅಗತ್ಯಗಳನ್ನು ಪೂರೈಸುವುದು ಅಷ್ಟೇ ಜವಾಬ್ದಾರಿಯಾಗಿರುತ್ತೆ. ಆ ಜವಾಬ್ದಾರಿಯ ನಿರ್ವಹಣೆಗೆ ಬೇಕಿರುವಷ್ಟು ಸಂಪತ್ತು ನಮ್ಮ ಜೊತೆಗೆ ಸದಾ ಇರಲಿ ಅನ್ನುವ ಪ್ರಾರ್ಥನೆಯನ್ನು ಈ ಪದ್ಯದಲ್ಲಿ ಮಾಡ್ತಾರೆ. ಆತ್ಮಸ್ವರೂಪ ವಿಜ್ಞಪ್ತ್ಯೈ ಸ್ವರೂಪ ಪ್ರಾಪ್ತಯೇ ತಥಾ ಏವಂ ವಿದ್ಧಾಂ ಪರಿತ್ಯಜ್ಯ ದ್ವಾದಶ್ಯಾಂ ಉಪವಾಸನಂ. ಇನ್ನೂ ಒಂದು ಬಹಳ ಮುಖ್ಯವಾದ, ನಾವು ಅಂತರಂಗದಲ್ಲಿ ಅದನ್ನ ಅಳವಡಿಸಿಕೊಳ್ಬೇಕಾದ ಒಂದು ಅಂಶವನ್ನ ಹೇಳ್ತಾರೆ.
ಏನು ಅಂದ್ರೆ ಆತ್ಮಸ್ವರೂಪ ವಿಜ್ಞಪ್ತಿ, ನಮ್ಮ ಅಂತರಂಗದ ಸತ್ಯವನ್ನು ಸ್ವರೂಪ ಪ್ರಾಪ್ತಯೇ ತಥಾ, ನನ್ನ ನೈಜ ಸುಖವನ್ನ, ಇನ್ನರ್ ಬ್ಲಿಸ್, ಇದನ್ನ ಹೊಂದುವುದಕ್ಕಾಗಿ ಆದ್ರೂ ಕೂಡ ಮನುಷ್ಯ ಉಪವಾಸ ಮಾಡಬೇಕು. ಆದರೆ ವಿದ್ಧವನ್ನ ತ್ಯಾಗ ಮಾಡಬೇಕು. ವಿದ್ಧೈಕಾದಶಿಯನ್ನ ತ್ಯಾಗ ಮಾಡದೆ ಆ ದಿವಸ ಅವನು ಹಠಕ್ಕೆ ಬಿದ್ದು ಪಾದ ಉಪಾಸನೆಯನ್ನೇ ಉಪವಾಸದ ರೀತಿಯಲ್ಲಿ ನಡೆಸಿದ ಅಂದ್ರೆ ತನ್ನ ತನ್ನನ್ನು ತಾನು ತಿಳಿಯುವ ಅವಕಾಶವನ್ನು ಕಳ್ಕೊಳ್ತಾನೆ. ತನ್ನ ನಿಯಾಮಕ ಶಕ್ತಿಯನ್ನು ಕೂಡ ಕಾಣುವ ಸಾಧ್ಯತೆಗಳನ್ನೆಲ್ಲ ಮರೆಮಾಚಿಕೊಂಡಂತಾಗತ್ತೆ. ಅದರಿಂದಾಗಿ ಆತ್ಮ ಸ್ವರೂಪ ವಿಜ್ಞಪ್ತಿ ಸ್ವರೂಪ ಪ್ರಾಪ್ತಯೇ ತಥಾ, ಪರಮಾತ್ಮನನ್ನು ತಿಳಿಯುವುದು ಮತ್ತು ತನ್ನನ್ನು ತಾನು ಹೊಂದುವುದು. ಈಗ ನನ್ನನ್ನು ನಾನು ಹೊಂದಿಲ್ಲ, ನನಗೆ ನಾನೇ ಗೋಡೆ. ನನ್ನ ನಿಜವಾದ ಸಾಮರ್ಥ್ಯ ಕೆಲವೊಂದು ಸರ್ತಿ ಎಷ್ಟು ಪ್ರಯತ್ನ ಪಟ್ಟರು ಗೊತ್ತೇ ಆಗುದಿಲ್ಲ. ಆಮೇಲೆ ಅನ್ಸುತ್ತೆ, ಅಯ್ಯೋ ಇದನ್ನ ಮಾಡ್ಬೋದಿತ್ತು ಅಂತ ಕೆಲವೊಮ್ಮೆ ಯೋಚನೆ ಬರುತ್ತೆ. ಅಂದಾಗೆ ನನ್ನ ಪರಿಚಯ ನನಗೆ ಚೆನ್ನಾಗಿ ಆಗ್ಲಿಕ್ಕಾದ್ರೂ ಕೂಡ ನಾನು ಈ ಉಪವಾಸದ ವ್ರತವನ್ನ ಅಚ್ಚುಕಟ್ಟಾಗಿ ವಿದ್ಧವಲ್ಲದ ರೀತಿಯಲ್ಲಿ ನಡೆಸಬೇಕಾದದ್ದು ಬಹಳ ಅಗತ್ಯ. ಹಾಗಾಗಿ ಏವಂ ವಿದ್ಧಾಂ ಪರಿತ್ಯಜ್ಯ, ಈ ಕಾರಣಕ್ಕಾಗಿ ವಿದ್ಧೋಪವಾಸವನ್ನು ಬಿಟ್ಟು ದ್ವಾದಶಿ ದಿವಸ ಉಪವಾಸ ಮಾಡಿದ್ದ ಹೌದಾದ್ರೆ ಅವನ ಅಂತರಂಗದ ಪ್ರಯಾಣಕ್ಕೆ ಬೇಕಿರುವ ಎಲ್ಲ ಪೋಷಕ ಅಂಶಗಳು ಕೂಡ ತೆರ್ಕೊಳ್ತವೆ. ಇಷ್ಟು ಈ.